ಸ್ನೇಹಿತರು, ಇವತ್ತು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿ ದರ ಎಷ್ಟಾಗ್ಯದಂತ ನೋಡ್ಕೊಂಡು ಬರೋಣ. ನೋಡಿ, ಬೆಳ್ಳುಳ್ಳಿ ದರ ಎಷ್ಟು ಗಗನಕ್ಕೆ ಏರಿದಂತ ನಾನು ಹೇಳ್ಬೋದು. ಇವತ್ತು ಎಷ್ಟು ಟಾಪ್ ರೇಟ್ ಐತೆ ಅನ್ನೋದು ನೋಡೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಗಾರ್ಲಿಕಾ ರೇಟ್ ನೋಡೋಣ ತಡವೇಕೆ. ಇವತ್ತಿನ ಬೆಳ್ಳುಳ್ಳಿ ಬೆಲೆ 90 ರೂಪಾಯಿಗೆ 1 ಕೆಜಿ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 9,000 ರೂಪಾಯಿಗೆ ಒಂದು ಕ್ವಿಂಟಲು. ಬೆಳ್ಳುಳ್ಳಿ ಬೆಲೆ ಎಷ್ಟು ಗಗನಕ್ಕೇರಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. 50 ರೂಪಾಯಿಗೆ 1 ಕೆಜಿ, 5,000 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಎಷ್ಟು ಚಿಕ್ಕದು ದಪ್ಪದ ಅಂದ್ರೂ ರೇಟ್ ಜಾಸ್ತಿ ಇದೆ. ಮತ್ತು 85 ರೂಪಾಯಿಗೆ ಕೆಜಿ, 8,500 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ಬೆಲೆ ಇದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 140 ರೂಪಾಯಿಗೆ 1 ಕೆಜಿ, 14,000 ರೂಪಾಯಿ ಒಂದು ಕ್ವಿಂಟಲು. ಇದು ಟಾಪ್ ರೇಟ್. ಈ ಬೆಳ್ಳುಳ್ಳಿ ಮಾರ್ಕೆಟ್ ಬೆಲೆ ಇವತ್ತಿನ 14,000 ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಮತ್ತು 70 ರೂಪಾಯಿಗೆ 1 ಕೆಜಿ, 7,000 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಬೆಳ್ಳುಳ್ಳಿ ಮಾರ್ಕೆಟ್ ಬೆಲೆ ಇವತ್ತಿನ ಬೆಳಗಿನ ಒಂದು ಹರಾಜದಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರು. ಮತ್ತು ಈ ರೇಟ್ ಹೆಚ್ಚಿಗೆ ಯಾಕಾಗಿದೆ ಅಂದರೆ, ಸ್ವಲ್ಪ ಮಳೆಯಲ್ಲಿ ಸಿಗಾಕೊಂಡು ಮಾರ್ಕೆಟಿಗೆ ಬೆಳ್ಳುಳ್ಳಿ ಜಾಸ್ತಿ ಬೆಳೆದಿಲ್ಲ. ಹಾಗಾಗಿ ಬಹಳ ಲಾಸದಿಂದಾಗಿ ಹೀಗೆ ಬೆಳ್ಳುಳ್ಳಿ ರೇಟ್ ಹೆಚ್ಚಾಗುವ ಸಾಧ್ಯತೆ ಆಗಿದೆ. Thank you, bye.